ಪೊಂಗಲ್ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮಲೆನಾಡು ತಮಿಳು ಯುವಕರ ಸಂಘದ ಸಂಘದ ವತಿಯಿಂದ ಜನವರಿ ಹತ್ತು ಮತ್ತು ಹನ್ನೊಂದರಂದು ಸಾಂಸ್ಕೃತಿಕ ಹಾಗೂ ಕ್ರೀಡಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಸಂಘಟನಾ ಕಾರ್ಯದರ್ಶಿ ಕುಮಾರೇಶ್ ಎಸ್ ತಿಳಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ ಬೆಳಗ್ಗೆ ಹತ್ತಕ್ಕೆ ಏಳು ಗಂಟೆಯಿಂದ ನಗರದ ಎನ್ಇಎಸ್ ಮೈದಾನದಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಜನವರಿ ಹನ್ನೊಂದರಂದು ಬೆಳಗ್ಗೆ ಎಂಟರಿಂದ ಆಲ್ಕುಳದ ಶ್ರೀ ಆಗಮುಡಿ ಸಮುದಾಯ ಭವನದಲ್ಲಿ ಸಾಮೂಹಿಕ ಪೊಂಗಲ್ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇನ್ನು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಂಗೋಲಿ ಸ್ಪರ್ಧೆ, ಹತ್ತು ಗಂಟೆಯಿಂದ ಮಕ್ಕಳಿಗೆ ಆಟದ ಸ್ಪರ್ಧೆ ನಡೆಯಲಿವೆ. ಹನ್ನೊಂದು ಗಂಟೆಯಿಂದ ಯುವಕ ಯುವತಿಯರಿಗೆ ಮಡಿಕೆ ಒಡೆಯುವ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು.
ಹಾಗೂ ಇಲ್ಲಿ ಬಂದಿರತಕ್ಕಂಥ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಅವುಗಳಿಗೆ ಮಹತ್ವವನ್ನು ಕೊಡಬೇಕು, ಹಾಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಎಲ್ಲ ಹಬ್ಬಗಳ ಆಚರಣೆಗಳು ಕೂಡ ದೈವತ್ವದ ಸ್ವರೂಪವನ್ನು ಕೊಟ್ಟು ಅವುಗಳಿಗೆ ನಾವು ಆಚರಿಸ್ಕೊಂತ ಬರ್ತಾ ಇದ್ದೇವೆ. ಹಾಗೆ ನಮ್ಮ ಸಂಘವೂ ಕೂಡ ನಮ್ಮ ಅಕ್ಕಪಕ್ಕ ಇರುವಂತಹ ನೆರೆದಿರತಕ್ಕಂತಹ ಎಲ್ಲ ಸಮಾಜದವರನ್ನು ಒಟ್ಟಿಗೆ ತಗೊಂಡು ಈ ಹಬ್ಬವನ್ನು ಆಚರಿಸ್ತಕ್ಕಂಥದ್ದು, ಪೊಂಗಲ್ ಹಾಗೂ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಕ್ಕಂಥದ್ದು. ಕೃಷಿಗೆ ಪ್ರಧಾನವಾಗಿರುವಂತಹ ನಾಡಿನಲ್ಲಿ ನಾವೆಲ್ಲರೂ ಕೂಡ ಇದನ್ನು ಹಬ್ಬವನ್ನು ಆಚರಣೆ ಮಾಡುವಂಥದ್ದು ವೈವಿಧ್ಯಮತೆಯಿಂದ ಎಲ್ಲರೂ ಸೇರಿ ವಿಜೃಂಭಣೆಯಿಂದ ನಾವು ಆಚರಿಸ್ತೇವೆ. ಹಾಗೆ ನಮ್ಮ ಕೃಷಿ ಪ್ರಧಾನವಾದ ನಮ್ಮ ನಾಡಿನಲ್ಲಿ ಸೂರ್ಯನನ್ನು ಸ್ಮರಿಸುವ ನಿಟ್ಟಿನಲ್ಲಿ ನಾವು ಈ ಪೊಂಗಲ್ ಹಾಗೂ ಸಂಕ್ರಾಂತಿ ಹಬ್ಬವನ್ನು ವಿಶಿಷ್ಟವಾಗಿ ಆಚರಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂಘವು ಕೂಡ ತೀರ್ಮಾನ ಮಾಡಿದೆ. ಹಾಗೆ ಈ ಹಬ್ಬವು ಕೂಡ ಎಲ್ಲವೂ ಕೂಡ ಒಂಬತ್ತನೇ ಶತಮಾನದಿಂದ ಕೂಡ ನಾವೆಲ್ಲರೂ ಆಚರಿಸ್ಕೊಂತ ಬರ್ತಾ ಇದ್ದೇವೆ. ಮತ್ತು ಈಗ ನಮ್ಮ ಸಂಘದ ಕಾರ್ಯಕ್ರಮಗಳು ಕೂಡ ಈ ಕೆಳಗಿನಂತೆ ಇರ್ತವೆ. ನಮ್ಮಲ್ಲಿ ಹತ್ತನೇ ತಾರೀಕು ಅಂದರೆ ನಾಳೆ ಶನಿವಾರ ಬೆಳಗ್ಗೆ ಏಳು ಗಂಟೆಯಿಂದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಕೂಡ ಆಜಿ ಆಯೋಜಿಸುತ್ತೇವೆ. ಹಾಗೆ ಮಾರನೇ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಾಮೂಹಿಕವಾಗಿ ಎಲ್ಲರೂ ಕೂಡ ಸೇರಿ ಪೊಂಗಲ್ ಇಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತದನಂತರ ಒಂಬತ್ತು ಗಂಟೆ ನಂತರ ಹೆಣ್ಣು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆ ಹಾಗೂ ಮತ್ತು ಹತ್ತು ಗಂಟೆ ನಂತರ ಮಕ್ಕಳಿಗೆ ವಿವಿಧ ಆಟದ ಸ್ಪರ್ಧೆಗಳನ್ನು ಕೂಡ ಆಯೋಜಿಸಿದ್ದೇವೆ. ಇದಾದ ನಂತರ ನಮ್ಮ ಯುವಕ ಯುವತಿಯರಿಗೆ ಮಡಕೆ ಒಡೆಯುವ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿರ್ತೇವೆ. ತದನಂತರ ನಮಗೆ ಸಂಜೆ ವೇದಿಕೆ ಕಾರ್ಯಕ್ರಮವಿರುತ್ತದೆ. ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮ ಸಂಜೆ ಐದು ಹತ್ತು ಗಂಟೆಗೆ ಮಕ್ಕಳಿಂದ ನೃತ್ಯ ಪ್ರದರ್ಶನ, ಹಾಗೆ ಐದು ಮೂವತ್ತಕ್ಕೆ ನಾದಶ್ರೀ ವಿದುಷಿ ಬಿ ಕೆ ವಿಜಯಲಕ್ಷ್ಮಿ ಅವರ ವೃಂದದಿಂದ ವೀಣಾವಾದನ ಕಾರ್ಯಕ್ರಮವು ಕೂಡ ಏರ್ಪಡಿಸಿರುತ್ತೇವೆ. ಸಂಜೆ ಏಳು ಗಂಟೆಗೆ ನಟನಂಬಾಲ ನಾಟ್ಯ ಕೇಂದ್ರ ಇವರಿಂದ ಕೇಶವ ಪಿಳ್ಳೆ ಅವರ ಶಿಷ್ಯರ ಶಿಷ್ಯರ ಶಿಷ್ಯ ವೃಂದದವರಿಂದ ಕೂಡ ನಾವು ಭರತನಾಟ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ತದನಂತರ.